ರಾಮದುರ್ಗ ತಾಲೂಕು ಆಡಳಿತ ಸೌಧದ ಕಚೇರಿ ಆವರಣ ಕೆರೆಯಾಗಿ ಮಾರ್ಪಟ್ಟಿದೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಸುರಿದ ಮಳೆಗೆ ರಸ್ತೆಯಲ್ಲಿ ಚರಂಡಿ ನೀರು ಕಚೇರಿ ಆವರಣದಲ್ಲಿ ಕೆರೆಯಾಗಿ ಮಾರ್ಪಟ್ಟಿದೆ. ಹೌದು ವೀಕ್ಷಕರೇ, ರಾಮದುರ್ಗದಲ್ಲಿ ಸುರಿದ ಸ್ವಲ್ಪ ಮಳೆಗೆ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಮಳೆ ನೀರಿನಿಂದ ಚರಂಡಿ ತುಂಬಿ ರಸ್ತೆ ತುಂಬ ಚರಂಡಿ ನೀರು ಮೊಣಕಾಲುವರೆಗೂ ಬಂದಿದ್ದರ ಬಗ್ಗೆ ಹಲವಾರು ಬಾರಿ ವರದಿ ಮಾಡಿದರೂ ಸಹ ಇನ್ನೂವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ರಾಮದುರ್ಗ ಪುರಸಭೆ ಪೌರ ಕಾರ್ಮಿಕರು ಬಂದು ಚರಂಡಿ ಸ್ವಚ್ಛತಾ ಕಾರ್ಯಕ್ಕೆ ಮುಂದಾಗುತ್ತಾರೆ ಅಷ್ಟೇ. ರಾಮದುರ್ಗ ಪಟ್ಟಣದಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಳೆಯಾದರೂ ಸಹ ಚರಂಡಿಯಲ್ಲಿ ಕಸ ಕಡ್ಡಿ ಸಂಗ್ರಹದಿಂದ ರಸ್ತೆಯಲ್ಲಿ ಚರಂಡಿ ನೀರು ಬರುತ್ತದೆ ಎಂದು ಹಲವಾರು ಪತ್ರಿಕೆಗಳು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ವರದಿಯಾಗಿದೆ. ಇನ್ನು ಮುಂದಾದರೂ ರಾಮದುರ್ಗ ಶಾಸಕ ಅಶೋಕ ಪಟ್ಟಣ ಹಾಗೂ ತಾಲೂಕು ಆಡಳಿತ ಅಧಿಕಾರಿಗಳು ಮುಂದೆ ಈ ರೀತಿ ಆಗದಂತೆ ನೋಡಿಕೊಳ್ಳಬೇಕಿದೆ ಎಂದು ಸಾರ್ವಜನಿಕರ ಆಗ್ರಹವಾಗಿದೆ.